ತಳಕು ಪೊಲೀಸ್ ಠಾಣಾ ಮುಂದೆ ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ. ಚಳ್ಳಕೆರೆ ತಾಲೂಕು ಕೆರೆಯಾಗಲಹಳ್ಳಿ ಗ್ರಾಮದ ರಾಜನಾಯಕ ಮೂವತ್ತ ಐದು ವರ್ಷ ವಯಸ್ಸಿನ ಯುವಕನನ್ನ ಜಂಬೈನಹಟ್ಟಿ ಗ್ರಾಮದ ಲಾರಿ ಮಾಲೀಕ ಮತ್ತು ಡ್ರೈವರ್ ಕಮಲನಾಯಕ್ ಎಂಬ ವ್ಯಕ್ತಿ ಕಳೆದ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಕ್ಲೀನರ್ ಕೆಲಸಕ್ಕೆ ಎಂದು ಕೆರೆಯಾಗಲಹಳ್ಳಿಯ ರಾಜನಾಯಕನನ್ನ ಕರೆದುಕೊಂಡು ಹೋಗಿರ್ತಾನೆ. ಆದರೆ ಈವರೆಗೂ ಅವನು ಮನೆಗೆ ಬಂದಿಲ್ಲ ಎಂದು ಲಾರಿ ಮಾಲೀಕನನ್ನ ವಿಚಾರಣೆ ಮಾಡಿದ್ರೆ ಅಸ್ಪಷ್ಟ ಆರೈಕೆ ಉಡಾಫೆ ಉತ್ತರ ಕೊಡ್ತಿದ್ದಾನೆ. ಲಾರಿ ಮಾಲೀಕನ ವಿರುದ್ಧ ತಾಯಿ ಲಕ್ಷ್ಮೀ ಬಾಯಿ ದೂರು ನೀಡಿದ್ದು, ಲಾರಿ ಮಾಲೀಕನನ್ನ ಬಂಧಿಸದೇ ಇದ್ದು ಹಾಗೂ ರಾಜನಾಯಕನ ಸುಳಿವು ಇವರಿಗೂ ಕೊಡದೆ ಪ್ರಕರಣ ಮಂದಗತಿಯಲ್ಲಿ ನಡೀತಾ ಇರೋದ್ರಿಂದ ತಳಕು ಪೊಲೀಸ್ ಠಾಣಾ ಮುಂಭಾಗ ಪ್ರತಿಭಟನೆಯ ಮೂಲಕ ಒತ್ತಾಯಿಸಿದರು. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಆದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಶೀಘ್ರವೇ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಬಂಧಿಸಿ ರಾಜನಾಯಕನನ್ನ ಹುಡುಕಿ ಕೊಡುವಂತೆ ಮನವಿ ಮಾಡಿದ್ರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಳಕು ವೃತ್ತ ನಿರೀಕ್ಷಕರು ಆದ ಹನುಮಂತಪ್ಪ ಶಿರಹಳ್ಳಿ ಶೀಘ್ರವೇ ಆರೋಪಿಗಳನ್ನ ಬಂಧಿಸಿ ರಾಜನಾಯಕನನ್ನ ಪತ್ತೆ ಹಚ್ಚಿ ಲಾರಿಯನ್ನ ವಶಕ್ಕೆ ಪಡೆಯುತ್ತೇವೆ ಎಂದು ಹೇಳಿದ್ದಾರೆ. ಅವರ ಭರವಸೆಯ ಮೇರೆ ಚಳುವಳಿಯನ್ನ ವಾಪಸ್ ಪಡೆಯಲಾಗಿದೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ರಾಜ್ಯ ಉಪಾಧ್ಯಕ್ಷರು ಆದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಚಳ್ಳಕೆರೆ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ನಾಯಕ್, ಮೇಟಿಯ ನಾಯಕ್, ಒಬ್ಬೆ ನಾಯಕ್, ದೇವರಹಳ್ಳಿಯ ಮೂಲೆ ಮನೆ ತಿಪ್ಪೇಸ್ವಾಮಿ ಹೊನ್ನೂರ, ಶ್ರೀನಿವಾಸ ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷ ಕೆ ಮಂಜಣ್ಣ, ಚಳ್ಳಕೆರೆ ಯುವ ಘಟಕದ ಅಧ್ಯಕ್ಷ ಪ್ರಶಾಂತ್ ರೆಡ್ಡಿ, ಲಕ್ಷ್ಮೀಬಾಯಿ, ಸೀತಾಬಾಯಿ, ವಿನೋದ್ ಬಾಯಿ, ಸರೋಜಬಾಯಿ ಮುಂತಾದವರು ನೂರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಹರೀಶ್ ನಾಯಕನಹಟ್ಟಿ.
ನೋಡಮ್ಮ, ಎಲ್ಲರಿಗೂ ನಮಸ್ಕಾರ. ಇದೇನಿದೆ, ಈ ಅಮ್ಮ ಏನು ಕಂಪ್ಲೇಂಟ್ ಕೊಟ್ಟಿದಾರೆ, ನಾವು ಅದನ್ನ ಆದಷ್ಟು ಇನ್ನೊಂದು ಮೂರ್ನಾಲ್ಕು ದಿವಸದೊಳಗಾಗಿ ಎಲ್ಲ ಪತ್ತೆ ಹಚ್ಚಿ ನಾವು ನಿಮಗೆ ಇದನ್ನ ಮಾಡಿಸ್ತೇವೆ.
ಬೇಗ ಬೇಗನೆ.
ಏನು ತೊಂದರೆ ಇಲ್ಲ, ನಮ್ಮಿಂದ ಯಾವುದೇ ಇದನ್ನು ಮಾಡಲ್ಲ, ಪತ್ತೆ ಹಚ್ತೇವೆ.
ನಿಮ್ಮನ್ನೇ ನಂಬಿ ಬಂದಿದ್ದೀವಿ ಸರ್ ನಾವು.
ಈಗ ಆಲ್ರೆಡಿ ಅವರು
ಖಂಡಿತ ಅಮ್ಮ, ನಾನು ನಿನ್ನೆ ರೆಡ್ಡಿ ಅವರಿಗೆ ನಾನು ನಿನ್ನೆನೆ ನನ್ನ ಹತ್ರ ಬಂದಿದ್ರು, ಅವಾಗನೇ ಹೇಳಿದೆ, ನೀವು ಇದು ಮಾಡೋ ಅವಶ್ಯಕತೆ ಇಲ್ಲ, ನಿಮ್ದು ಏನೈತಿ ನಿಮ್ಗೆ
ಫಸ್ಟಿಗೆ ಬಂದಾಗ.
ಇಲ್ಲಮ್ಮ.
ಇಲ್ಲಮ್ಮ, ನಿಮ್ಗೇನ್ರ ಅದರಿಂದ ಆಗಿತ್ತು ಅಂದ್ರು, ಏನ್ರ ನಿಮ್ಗೆ ತೊಂದರೆ ಆಗಿತ್ತು ಅಂದ್ರು ಅದಕ್ಕೆ ನಾವು ವಿಷಾದನ ವ್ಯಕ್ತಪಡಿಸ್ತೀವಿ. ಆ ಥರ ಆಗ್ದಂಗೆ ನಾವು ಮುಂದೆ ನೋಡ್ಕೊಂತೀವಿ, ಏನು ತೊಂದರೆ ಇಲ್ಲ. ಇನ್ ಮುಂದೆ ಏನ್ರ ಇದ್ರೆ, ಇನ್ ಮುಂದೆ ಏನ್ರ ಇಲ್ಲಿ ನಿಮಗೆ ಸಮಸ್ಯೆ ಆದ್ರೆ, ಈಗ ನಾನು ಸಿ ಪಿ ಐ ತಳಕು ವೃತ್ತ ನನ್ನ ಗಮನಕ್ಕೆ ತಗೊಂಬರ್ರಿ, ನಾನು ಕೂಡಲೇ ಇದಕ್ಕೆ ಸ್ಪಂದಿಸಿ ನಾನು ಬಗೆಹರಿಸ್ತೀನಿ. ನಾನು ಬಗೆಹರಿಸದೇ ಇದ್ರೆ ನಮ್ಮ ಮೇಲಾಧಿಕಾರಿಗಳಾದಾರ, ಅವ್ರ ಹತ್ರನೂ ಹೋಗಿ ನೀವು ನ್ಯಾಯವನ್ನ ಕಂಡ್ಕೋಬೋದು. ಈ ಥರ ಏನೋ ಅವಶ್ಯಕತೆ ಇದ್ದಿಲ್ಲ. ನಾನು ನಿನ್ನೆನೂ
ಈಗ ಆಯ್ತಮ್ಮ,
ಬಿಡೋದಿಲ್ಲ ಅಂತಂದು ಹೇಳಿದ್ದಾರೆ. ಈಗ ಅವ್ರಿಗೆ ನಾವು ಕೋಪ್ರೇಟ್ ಮಾಡೋಣ. ಈಗ ಅವ್ರಿಗೆ ಸಹಕಾರ ಕೊಟ್ಟರೆ ಅವರಿಗೆ ಸಲೀಸಾಗಿ ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ನಾವು ಇಲ್ಲೇ ಕೂತ್ಕೊಂಡ್ರೆ ಅವ್ರಿಗೆ ಎದೆ ಮೇಲೆ ಕೂತ್ಕೊಂಡಂಗೆ, ಅವ್ರು ಏನೂ ಕೆಲಸ ಮಾಡೋಕ್ಕೆ ಇದಾಗಲ್ಲ. ಅದರಿಂದ ಈಗ ಸರ್, ಕೆರೆಹಳ್ಳಿಗೆ ಭಾರಿ ಸರಾಯಿ ದಾಂಧೆ.
ಅದು ಇವತ್ತ ಮಾಹಿತಿ ಕೊಡ್ರಿ ನನಗೆ.
ಅದೇ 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 ಅವರು ಬೇಡಿಕೆ, ಮೇನ್ ಬೇಡಿಕೆ ಅದು.
ನೋಡಮ್ಮ, ಇಲ್ಲಿ ಕೇಳ್ರಿ, ಸರ ಮಾರೋದು, ಇಸ್ಪೆಟ್ ಆಡೋದು, ಓಸಿ ಆಡೋದು ನಿಮ್ಮಲ್ಲಿ ಇದ್ರ ನಮ್ಮ ನಂಬರ್ ತಗೊಳ್ರಿ, ಇವ್ರ ನಂಬರ್ ತಗೊಳ್ರಿ, ನಮಗೆ ಫೋನ್ ಮಾಡ್ರಿ. ನೀವು ಯಾರು ಮಾಡಿ, ಇಲ್ಲಿ ಕೇಳಮ್ಮ, ನಿಮಗೆ ಯಾರಾದ್ರೂ ಯಾರಾದರೂ ನಾವು ಇಂಥವ್ರು ಹೇಳಿದಾರಂತ ಹೇಳಲ್ಲ. ನಾವೆಲ್ಲ ಅದನ್ನ ಕೇಸ್ ರಿಜಿಸ್ಟರ್ ಮಾಡ್ತೇವೆ ಹಿಡಿದು, ಹೌದಾ? ನಮ್ಮ ನಂಬರ್ ತಗೊಳ್ರಿ.
ಅಲ್ಲ ಸರ್, ಇಂಥ ಹೇಳಿದಾರೆ ಅಂತ ಏನಿಲ್ಲ, ಓಪನ್ ಆಗಿ ಹೇಳ್ತಾರೆ, ಓಪನ್ ಆಗಿ ಮಾಡಬಹುದು.
ಅಲ್ಲ, ಹೇಳ್ರಿ ಓಪನ್ ಆಗಿ.
ಕದ್ದು ಮುಚ್ಚೆ ಇಲ್ಲ ಸರ ವಿಚಾರದಲ್ಲಿ ಬಂದು.
ಈಗ ಇದುವರೆಗೂ ನಾನು ನೋಡ್ದಂಗೆ ನೀವು ಒಬ್ಬನ ನೀನು ಒಬ್ಬನ ನಾ ಡೈರೆಕ್ಟ್ ಆಗಿ ಹೇಳ್ತೀನಿ, ನಾನು ಹೇಳು, ಅದ್ ನಾವು ಮಾಡ್ತೇವೆ, ಅದ್ರಗೇನ್ ತೊಂದರೆ ಇಲ್ಲ. ಅಷ್ಟಕ್ಕೂ
ನಮಗೆ ಧೈರ್ಯ ಕೊಟ್ರೆ ಅವ್ರ ಮನೆ ನುಗ್ಗಿ
ಆಯ್ತಮ್ಮ, ಈಗ ಬಂದು ಒಳಗೆ ಸ್ಟೇಷನ್ ಬಂದು ಲಿಸ್ಟ್ ಬರ್ತೀವಿ ಯಾರ್ಯಾರಂತ.
ಇದನ್ನ ನೋಡ್ರಿ, ಇದನ್ನ ಇವಾಗ ಹೇಳ್ತಾ ಇದೀರಿ. ಇದನ್ನ ನೀವೇನ್ ಹೇಳ್ತಿರಲ್ಲಮ್ಮ, ಇದನ್ನ ನಾವು ಸರಾಯ್ ಮಾರೋದಾಗಿರ್ಬೋದು, ಇಸ್ಪೆಟ್ಟು, ಓಸಿ ಅವೆಂಥವ್ ಏನೇ ಇದ್ರು ನಿಮ್ಮ ಊರಾಗ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಾರ ನಡೆದ್ರೆ ಗಮನಕ್ಕೆ ತಗೊಂಬರ್ರಿ, ನಾವು ಮಾಡ್ತೀವಿ. ಅರ್ಥ ಆತಮ್ಮ? ಹಾ? ನಾವು ಯಾರಿಗೂ ಹೇಳಲ್ಲ. ನೀವು ಫೋನ್ ಮಾಡಿ ಹೇಳಿದ್ರು ನಾವು ಯಾರಿಗೂ ಹೇಳಲ್ಲ.
ಹೇಳೋದಲ್ಲ.
ಅಲ್ಲ ಸರ್, ನಾವೇ ತೋರಿಸ್ತೀವಿ. ಇಂಥವ್ರ ಅಂಗಡಿಯಲ್ಲಿ ಐತೆ ಅಂತ ನಾವೇ ತೋರಿಸ್ತೀವಿ.
ಅದನ್ನಲ್ಲಮ್ಮ, ನೀವು ನಮಗ್ ಹೇಳಿರೋ ಮಾಹಿತಿನ ಇಂಥರ್ ಫೋನ್ ಮಾಡ್ಯಾರ ಅಂತ ಹೇಳಲ್ಲ ಅಂತ. ಹಾ, ಅರ್ಥ ಆಯ್ತಾ? ಅದನ್ನ ಹೇಳಲ್ಲ ಅಂತ ಹೇಳಿದೆ ನಾನು.
ಹ್ಮ್ ಅದನ್ನ ಹೇಳಲ್ಲ ಅಂತ ಹೇಳೋದು. ಮತ್ತೆ ನಿಮ್ಗೆ ತೊಂದರೆ ಆಗಿ ಅವರು ಜಗಳ ಮಾಡ್ಕೊಂಡ್ ಮತ್ತೆ ನೀನ್ ಹೇಳ್ದೆ ನನ್ನ ಮೇಲೆ ಅಂತ ಊರಾಗ ಮತ್ತೆ ತಿರ್ಗಿ ಅದಕ್ಕೆ ಕಾಯ್ಬೇಕಲ್ಲ.
ಬಂದು ಎಲ್ಲರನ್ನೂ
ಮಾಡಿದ್ದೀವಿ. ಈಗೇನು ಪ್ರೋಸೆಸ್ ಆಗಿದೆ ಅಂತೇಳಿ ತಾವು ಹೇಳಿದರೆ ಇದು ಶಾಂತ ರೀತಿಯಿಂದ ನಮ್ಮ ಮುಂದಿನ ಆ ಹುಡುಗಂದು ಏನಾಯಿತು ನಮ್ಗೆ ಅದು ಮೇಯ್ನ್ ಅದು.
ಪ್ರತಿಭಟನಾ ಸ್ಥಳಕ್ಕೆ.